ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ. ನೀವು ನೋಡ್ತಾ ಇದ್ದೀರಾ Hinge Guru YouTube ಚಾನಲನ್ನು. ಸೊ ನಾನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಎದುರಿಗೆ ಒಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಒಂದು ನಿಮಗೆ ಹೆಲ್ಪ್ ಆಗುವಂಥ ಮೋಟಿವೇಶ್ನಲ್ ಸ್ಪೀಚ್ ಆಗಿರ್ಬೋದು ಅಥವಾ ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಬೇಕಾಗಿರುವಂಥ ಟಿಪ್ಸ್ ಅಂದ್ಕೊಳ್ಳಿ. ಸೊ ಅದನ್ನು ನಾನು ನಿಮಗೆ ಕೊಡಿಸ್ಬೇಕು ಅಂತ ಒಬ್ಬರು ಇಂಪಾರ್ಟೆಂಟ್ ಪರ್ಸನ್ ಜೊತೆ ನಾನು ಇವತ್ತು ಬಂದಿದ್ದೀನಿ. ಸೊ ಹಾಗಿದ್ರೆ ಬನ್ನಿ, ಇವರ ಬಗ್ಗೆ ಒಂದು ಚಿಕ್ಕ ಪರಿಚಯನ ತಿಳ್ಕೊಳ್ಳೋಣ. ಇವರು ವೈಸ್ ಪ್ರಿನ್ಸಿಪಲ್ ಆಗಿ ಒಂದು ಪ್ರೈವೇಟ್ ಕಾಲೇಜ್ನಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಹಲವಾರು ಮೋಟಿವೇಶ್ನಲ್ ಸ್ಪೀಚ್ಗಳನ್ನು ಕೊಡ್ತಿದ್ದಾರೆ ಮತ್ತು ಬ್ಯಾಂಕಿಂಗ್ ಕೋಚಿಂಗ್ ಆಗಿರ್ಬೋದು, ತುಂಬ ರೀತಿಯ ಬೇರೆ ಬೇರೆ CA coaching, CS coaching, ಹಲವಾರು ನಾಲೆಡ್ಜ್ಗಳನ್ನು ತುಂಬಿಕೊಂಡಿರುವಂತಹ ಒಬ್ಬ ಪರ್ಸನ್ ಇವರಾಗಿದ್ದು, ತುಂಬ ವಿದ್ಯಾರ್ಥಿಗಳಿಗೆ ಫೇವ್ರೆಟ್ ಟೀಚರ್ ಕೂಡ ಹೌದು. ಸೊ ಹಾಗಿದ್ರೆ ಇವರ ಬಗ್ಗೆ ನಾನು ತಿಳ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತಿದ್ದೀನಿ, ಹಾಗೆ ಕ್ಯೂರಿಯಸ್ ಆಗಿದ್ದೀನಿ, ನಿಮಗೂ ಕೂಡ ತಿಳಿಸ್ಲಿಕ್ಕೆ ಕ್ಯೂರಿಯಸ್ ಆಗಿದ್ದೀನಿ. ಇನ್ನು ಮುಂದೆ ಈ ಒಂದು ಸಂಚಿಕೆಯ ಜೊತೆಯಲ್ಲಿ ನಮ್ಮ ಜರ್ನಿ ಇವ್ರ ಜೊತೆ ಹೋಗ್ತಾ ಇರುತ್ತೆ. ಒಳ್ಳೊಳ್ಳೆ ಟಿಪ್ಸ್ಗಳೂ ಕೂಡ ನಿಮಗೆ ಸಿಗುತ್ತೆ. ದಯವಿಟ್ಟು ನಿಮಗೆ ಇರುವಂಥ ಯಾವುದೇ, ಅಂದರೆ ಎಜುಕೇಷನ್ ಬಗ್ಗೆ ಹೊರತುಪಡಿಸಿ ಪರ್ಸ್ನಲ್ ನಿಮ್ಮ ಲೈಫಲ್ಲಿ ಯಾವುದೇ ರೀತಿಯ ಕ್ವೆಶನ್ಸ್ಗಳಿದ್ದು ಅದಕ್ಕೆ ಒಂದು ಪರ್ಫೆಕ್ಟ್ ಆನ್ಸರ್ ನಿಮಗೆ ಬೇಕಾಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋನ ಖಂಡಿತವಾಗಿ ಮಾಡ್ತೀವಿ. ಹೊಸ ವ್ಯೂವರ್ಸಿಗೆ ಮತ್ತು ಕಮ್ಮಿ ಸ್ಟೂಡೆಂಟ್ಸಿಗೂ ಕೂಡ ಹೆಲ್ಪ್ ಆಗೋ ರೀತಿಯಲ್ಲಿ ನಾವು ಈ ಸಂಚಿಕೆಯನ್ನು ಆರಂಭಿಸಿದ್ದೇವೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಪ್ರತಿ ವಾರ ಬರ್ತಿರುತ್ತೆ, ಶುಕ್ರವಾರ ಮತ್ತು ಸಂಡೇ ಮಿಸ್ ಮಾಡದೆ ನೋಡಿ. ಹಾಗಿದ್ರೆ ಬನ್ನಿ, ನಾವು ಸರ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ.
ಹ್ಞೂ.
ಸೊ ಏನಂದರೆ, ಈಗ ನಮ್ಮ ವ್ಯೂವರ್ಸಿಗೆ ಒಂದಿಷ್ಟು ಟಿಪ್ಸ್ಗಳು ಬೇಕಾಗಿರುತ್ತೆ. ಲೈಫ್ ಬಗ್ಗೆ ಆಗಿರ್ಬೋದು, ಲೈಫಲ್ಲಿ ಹೇಗೆ ನಾವು ನೆಮ್ಮದಿಯನ್ನು ಹುಡುಕಬೇಕು ಮತ್ತು ಎತ್ತರದ ಸ್ಥಾನಕ್ಕೆ ಹೋಗಬೇಕು, ಒಂದು ಸಕ್ಸಸ್ ಅನ್ನೋದನ್ನು ನೋಡಬೇಕು, ಎಷ್ಟೋ ಪ್ರಾಬ್ಲಮ್ಸ್ಗಳ ಮಧ್ಯಕ್ಕೂ ಕೂಡ ಖುಷಿಯಾಗಿ ಹೇಗೆ ಇರಬಹುದು ಅನ್ನೋದ್ರ ಬಗ್ಗೆ.
ಹ್ಞೂ.
ತುಂಬ ರೀತಿ ಡೇ ಟು ಡೇ ಲೈಫಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ಗಳಿರುತ್ತೆ. ಎಷ್ಟಕ್ಕೊಂದು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಗ್ತಿರಂಗಿಲ್ಲ. ಸೊ ಅಂಥವುಗಳನ್ನು ನೀವು ಹೇಳಬಹುದಾ ನಮ್ಮ ವೀಕ್ಷಕರಿಗೆ?
ಡೆಫಿನೆಟಾಗಿ ಹೇಳ್ತೀನಿ ನಾನು. ಹ್ಞೂ.
ಓಕೆ ಸರ್, ಹಾಗಿದ್ರೆ ನಿಮ್ಮ ಬಗ್ಗೆ ಒಂದು ಪರಿಚಯ ಕೊಡಿ ನಮಗೆ. ಅಂದರೆ ನಮ್ಮ ವ್ಯೂವರ್ಸಿಗೆ ಗೊತ್ತಿಲ್ಲದೆ ಇರೋದು ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಕೊಡಿ ಸರ್.
ಯಾವ ಥರ ಅಂದರೆ ಹೆಂಗೆ ಬೇಕು ನಿಮಗೆ?
ಲೈಕ್ ನಿಮ್ಮ ಒಂದು ಎಜುಕೇಷನ್ ಜರ್ನಿ ಆಗಿರ್ಬೋದು, ನೀವೇನು ಎಜುಕೇಷನ್ ಆಗಿದೆ, ಮತ್ತು ಏನು ಮಾಡ್ತಾ ಇದ್ದೀರಾ, ಪ್ರೆಸೆಂಟ್ ಲೈಫಲ್ಲಿ ನಿಮ್ಮ ಆ್ಯಕ್ಟಿವಿಟೀಸ್ ಏನೇನಿದೆ ಅಂತ ಒಂದು ಚಿಕ್ಕ ಪರಿಚಯ.
ನಾನು ಸುಮಾರು ಈಗ 10 ವರ್ಷದಿಂದ ಟೀಚಿಂಗ್ ಮಾಡ್ತಾಯಿದ್ದೀನಿ.
ಹಾಂ.
ಅಂದರೆ ಅಫಿಷಿಯಲಾಗಿ ಟೀಚಿಂಗ್ ಮಾಡ್ತಿರೋದು.
ಹ್ಞೂ.
ಬಟ್ ನಾನು ಮುಂಚೆ 10th standard ಇದ್ದಾಗಿಂದ ಟೀಚಿಂಗ್ ಮಾಡ್ತಿರೋದು. Total 16 years of journey of teaching ನಂದು ಈಗಿದು.
ಹಾಂ.
ಟೀಚಿಂಗ್ ಬಂದ್ಬಿಟ್ಟು ನಾನು 10th ಸ್ಟ್ಯಾಂಡರ್ಡನ್ನು 2009-8ನಲ್ಲಿ ಮಾಡ್ತಿದ್ದೆ.
ಓಕೆ.
ಅಲ್ಲಿಂದ 9th standard, 10th standard start ಮಾಡಿದ್ದೆ.
ಹಾಂ.
ಸೊ ಅಲ್ಲಿಂದ ಹಿಡಿದು ನಾನು ಸ್ಕೂಲ್ ಸ್ಟೂಡೆಂಟ್ಸಿಗೂ ಟೀಚ್ ಮಾಡಿದೆ, PUC ಸ್ಟೂಡೆಂಟ್ಸಿಗೂ ಟೀಚ್ ಮಾಡಿದೆ, ಡಿಗ್ರಿ ಸ್ಟೂಡೆಂಟ್ಸಿಗೆ ಟೀಚ್ ಮಾಡೀನಿ, PG ಸ್ಟೂಡೆಂಟ್ಸಿಗೆ ಟೀಚ್ ಮಾಡೀನಿ, ಇಂಡಿಯನ್ ಕಂಟ್ರಿ ಸ್ಟೂಡೆಂಟ್ಸ್ ಅಥವಾ ಔಟ್ ಅಬ್ರಾಡ್ ಕಂಟ್ರಿ ಸ್ಟೂಡೆಂಟ್ಸಿಗೂ ಟೀಚ್ ಮಾಡಿದ್ದೀನಿ.
Okay, nice.
So next ಮತ್ತೆ ಬಂದ್ಬಿಟ್ಟು ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದ್ದೀನಿ, ಕಾಲೇಜ್ಗಳಲ್ಲಿ ಕೆಲಸ ಮಾಡಿದ್ದೀನಿ, ಬೇರೆ ಬೇರೆ ರೋಲ್ ಪ್ಲೇ ಮಾಡಿದ್ದೀನಿ, ಅಡ್ಮಿನಿಸ್ಟ್ರೇಟ್ರಾಗಿ ಮಾಡಿದ್ದೀನಿ, ಟೀಚರ್ ಜೊತೆಗೆ, ಟೀಚಿಂಗ್ ಜೊತೆಗೆ ಮತ್ತು ಇವ್ಯಾಲ್ಯೂಯೇಷನ್ ಇನ್ಚಾರ್ಜಾಗಿ ಮಾಡಿದ್ದೀನಿ, ಎಕ್ಸಾಮಿನೇಷನ್ ಇನ್ಚಾರ್ಜಾಗಿ ಮಾಡಿದ್ದೀನಿ. ಕ್ವಾಲಿಫಿಕೇಷನ್ಗಳನ್ನು ಬಂದ್ಬಿಟ್ರೆ, ಸೊ ನಾನು ಮೂಲತಃ ಕಾಮರ್ಸ್ ಓರಿಯೆಂಟೆಡ್ ಸ್ಟೂಡೆಂಟೆ. ಸೊ BCom ಮಾಡ್ಕೊಂಡಿನಿ, BBA ಮಾಡಿದ್ದೀನಿ, MCom ಮಾಡಿದ್ದೀನಿ, MBA ಮಾಡಿದ್ದೀನಿ, MA English ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ BEd ಮಾಡ್ಕೊಂಡಿದ್ದೀನಿ, ಎಲ್ಲದರಲ್ಲಿ ನೆಟ್ ಸೆಟ್ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಟೋಟಲ್ ಕ್ವಾಲಿಫಿಕೇಷನ್. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಸ್ಟ್ರೀಮ್ಸ್ 1 to 10 ಸ್ಟ್ಯಾಂಡರ್ಡ್ವರೆಗೂ ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, PG ಇರ್ಬೋದು, CA ಇರ್ಬೋದು, CS ಇರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ಇಂಟರ್ಮಿಡಿಯೇಷನ್ಸ್ ಆಗಿರ್ಬೋದು, ಬ್ಯಾಂಕ್ ಕೋಚಿಂಗ್ಗಳಾಗಿರ್ಬೋದು, ಈ ಥರ ಹಲವಾರು ಡಿಫ್ರೆಂಟ್ ಡಿಫ್ರೆಂಟ್ ಟೀಚಿಂಗ್, ಒಟ್ಟು ಟೀಚಿಂಗ್ ಮಾಡ್ತಾನೆ ಇರ್ತೀನಿ ನಾನು ಯಾವುದಕ್ಕಾದ್ರೂ.
ಸೊ ಹಂಗಿದ್ರೆ ನೀವು ತುಂಬಾ ಟಾಪಿಕ್ಸ್, ಹೊಸ ಹೊಸ ಟಾಪಿಕ್ಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀರ ಅಂತ.
ಕಲಿತಿರ್ತೀನಿ, ಹೊಸ ಹೊಸ ಟಾಪಿಕ್ಸ್ಗಳನ್ನು ಕಲಿತಿರ್ತೀನಿ, ಜೊತೆಗೆ ಕಲಿಸ್ತಾ ಇರ್ತೀನಿ. ಹಾಗೆ ಕಲಿಯೋದು ಕಲಿಸೋದು ಎರಡೂ ಒಟ್ಟು ನಾರ್ಮಲಾಗಿ ಮಾಡ್ತಾನೆ ಇರೋದು, ಅದೇ ಜರ್ನಿ ನಂದು.
ಓಕೆ, ಹೇಗೆ ಸರ್ ನಿಮ್ಮ ಒಂದು ಕಾಲೇಜಲ್ಲಿ ನಿಮ್ಮ ಮತ್ತು ನಿಮ್ಮ ಸ್ಟೂಡೆಂಟ್ಸ್ನ ಜರ್ನಿ ಎಲ್ಲ ಹೇಗೆ ಹೋಗ್ತಾ ಇರುತ್ತೆ?
ಸ್ಟೂಡೆಂಟ್ಸು ನನಗೆ ಭಾಳ ಕಂಫರ್ಟೇಬಲ್ ಆಗಿರ್ತಾರೆ. So they don't feel like ಅದು ಏನಂದರೆ ಬೇರೆಯವ್ರ ಕ್ಲಾಸು ಅವ್ರು ಇವರು ಅನ್ಸಲ್ಲ ಅವ್ರಿಗೆ.
ಓಕೆ.
ಅವ್ರಿಗೆಲ್ಲ ಅವ್ರದ್ದೇ ಕ್ಲಾಸಪ್ಪ, ಅವ್ರದ್ದೇ ಸರ್, ಅವ್ರದ್ದೇ ಕ್ಲಾಸನ್ನು ಆ ಫೀಲ್, ಆ ಎನ್ವೈರ್ಮೆಂಟ್ ಇರುತ್ತೆ ಡೆಫಿನೆಟಾಗಿ ಎಲ್ಲೇ ಇದ್ದರು ಅದು. Whoever it is, like ಹೊಸ ಹುಡುಗರಾಗಿರ್ಬೋದು, ಹಳೆ ಹುಡುಗರಾಗಿರ್ಬೋದು, ಗೊತ್ತಿರೋರಾಗಿರ್ಬೋದು, ಗೊತ್ತಿಲ್ಲದೆ ಇರೋರಾಗಿರ್ಬೋದು, the main intention of my area of teaching, my scope of teaching is to make the students comfortable in the class. ಅದು ಭಾಳ ಇಂಪಾರ್ಟೆಂಟ್, ಅದನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ.
ಹಾಗೆ ಸರ್, ನಾನು ಇವಾಗ ಇತ್ತೀಚೆಗೆ ನೋಡಿರೋದು ನಿಮ್ಮ ಬಗ್ಗೆ ಒಂದು ಮೋಟಿವೇಶನಲ್ ಸ್ಪೀಚನ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. ಹೇಗೆ ಅದ್ರ ಬಗ್ಗೆ ಐಡಿಯಾ ಹೇಗೆ ಬಂತು?
ಇಲ್ಲ, ಮುಂಚೆ ಮಾಡ್ತಿದ್ದೆ ಭಾಳ, ಸುಮಾರು ಒಂದು 4-5 ವರ್ಷದ ಹಿಂದ್ಗಡೆ ಎಲ್ಲ ತುಂಬ ಮಾಡ್ತಿದ್ದೆ. ಅದಾದಮೇಲೆ ನಾ ಜರ್ನಿ ನಿಂದ್ರಿಸಿದ್ದೆ because of sudden. ಈಗ ಒಂದು ಕಾಲೇಜ್ ಶಿಫ್ಟ್ ಆಗಿರ್ತೀವಲ್ಲ, ಆ ಕಾಲೇಜ್ನಲ್ಲಿ ಡಿಫ್ರೆಂಟ್ ಆಗಿರೋ ರೋಲ್ ಪ್ಲೇಸ್ ಮಾಡಬೇಕಾಗುತ್ತೆ. ಆ ರೋಲ್ ಪ್ಲೇಗಳಲ್ಲಿ ಸ್ಟೂಡೆಂಟ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದ್ರಲ್ಲಿ ಇಂಡಿವಿಜುವಲ್ ಕರಿಯರ್ಸ್ಗಳು ಎಷ್ಟೋ ಸರಿ ನಮಗೆ ಬ್ಯಾಕ್ ಆಗಿಬಿಡುತ್ತೆ.
ಹಾಂ. ಹ್ಞೂ
ಆ ಟೈಮ್ನಲ್ಲಿ ನನಗದು ಕೊಡೋಕ್ಕಾಗಲಿಲ್ಲ.
ಹ್ಞೂ
ಈಗ ನನಗೆ ಅವಕಾಶ ಸಿಗ್ತಿರೋದ್ರಿಂದ ಒಂದು ಟೈಮ್ ಕೂಡ ಅವಕಾಶ ಸಿಗುತ್ತೆ, ಜೊತೆಗೆ ಎಲ್ಲೆಲ್ಲೇ ಹೊಸ ಹೊಸ ಪ್ಲೇಸಸ್ಗಳು ಸಿಗ್ತಾವೆ ಅಲ್ಲೆಲ್ಲ ರೀಸೆಂಟಾಗಿ ನಾನು ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ನಾನು ಅದು ಡಿಫ್ರೆಂಟ್, ಬರೀ ಮೋಟಿವೇಶನ್ ಅಂತಲ್ಲ, anything that is refer to like ಅದು ಜೀವನ ಆಧಾರ ಆಗಿರ್ಬೋದು ಅಥವಾ ಮೋಟಿವೇಶನ್ ಆಗಿರ್ಬೋದು, ಅಲ್ಲಿಂದ ಎನ್ಹ್ಯಾನ್ಸ್ಮೆಂಟ್ ಆಗಿರ್ಬೋದು, ಕರಿಯರ್ ಗೈಡೆನ್ಸ್ ಆಗಿರ್ಬೋದು, ಫೈನಾನ್ಷಿಯಲ್ ಪ್ಲಾನಿಂಗ್ ಆಗಿರ್ಬೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಎಲ್ಲದನ್ನು ನಾನು ಆಲ್ಮೋಸ್ಟ್ ಹ್ಯಾಂಡಲ್ ಮಾಡಾಕತ್ತೀನಿ.
ಹ್ಞೂ. ಹಾಗಿದ್ರೆ ಸ್ಟೂಡೆಂಟ್ಸ್ ಜೊತೆಗೆ ತುಂಬ ಕ್ಲೋಸ್ ಆಗಿರ್ತೀರಾ ಅಂತ ಆಯಿತು. ಅವ್ರ ಪರ್ಸ್ನಲ್ ಏನಾದರೂ ಇದ್ರೂ ಸಾರ್ಟ್ ಔಟ್ ಮಾಡ್ಕೊಡ್ತೀರಾ?
ಹಾಂ, ಸ್ಟೂಡೆಂಟ್ಸ್
ಅಂದರೆ ಏನಾದರೂ ಸಜೆಷನ್ ಬೇಕಿತ್ತು, ಗೈಡೆನ್ಸ್?
ಏನಂದರೆ ಇಂಪಾರ್ಟೆನ್ಸ್, ಈಗ ಟೀಚರ್ ಅಂದರೆ ಭಾಳಷ್ಟು ಜನ ಟೀಚಿಂಗ್ ಮಾಡೋದು ಒಂದೇ ಪಾರ್ಟ್ ಅಂದ್ಕೊಂಡಿರ್ತಾರೆ.
ಹ್ಞೂ. ಹೌದು.
ಬಟ್ ಮೂಲತಃ ನಾವು ಟೀಚರ್ ಆದಮೇಲೆ ನಮಗೆ ಟೀಚರ್ ಅನ್ನೋರೇ ಸ್ಟೂಡೆಂಟು.
ಹ್ಞೂ
ಸೊ ಆ ಸ್ಟೂಡೆಂಟಿಗೆ ನಾವೆಷ್ಟು ಹತ್ರ ಆಗ್ತೀವೋ ಅಷ್ಟು ಟೀಚರಿಗೆ ವ್ಯಾಲ್ಯೂ ಇರುತ್ತೆ.
Okay.
Teacher should not be only a part in teaching, he should also be the guide in his real life. ಅವ್ನ ಜೀವನ, ನಿಜವಾದ ಜೀವನದ ಸ್ಟೂಡೆಂಟ್ ಜೊತೆಗಿದ್ದರೆ ಅವ್ನು ಟೀಚರ್ ಅನ್ಸ್ಕೊಳ್ತಾನೆ.
ಹೌದು. ಹಾಂ,
ಇಲ್ಲಾಂದರೆ ಅವ್ನು ಟೀಚಿಂಗ್ ಎಲ್ಲರೂ ಟೀಚರ್ ಸಿಗ್ತಾರೆ ಅವ್ರಿಗೆ, ಟೀಚರ್ ಜಾಸ್ತಿ ಜನ ಸಿಗ್ತಾರೆ.
ಹೌದೌದು. ಸೊ ಹಾಗಿದ್ರೆ ನಮಗೊಂದಿಷ್ಟು ಸಂಚಿಕೆಗಳು ನಿಮ್ಮಿಂದ ಬೇಕಾಗಿದೆ ನಮ್ಮ ವ್ಯೂವರ್ಸ್ಗೋಸ್ಕರ.
ಡೆಫಿನೆಟಾಗಿ ಮೇಡಮ್.
ತುಂಬ ರೀತಿ ಪ್ರಶ್ನೆಗಳಿದೆ. ಹಾಗೆ ಈ ವಿಡಿಯೋ ಇಂಟ್ರೊಡಕ್ಷನ್ ವಿಡಿಯೋ ಆಗಿರೋದ್ರಿಂದ ಇಲ್ಲಿ ನಾನು ಹೇಳ್ತೀನಿ ಇವಾಗ ನಮ್ಮ ವ್ಯೂವರ್ಸಿಗೆ, ಯಾರಾದರೂ ನೀವು ನಿಮಗೆ ಯಾವುದಾದ್ರೂ ಸೆಲ್ಫ್ ಇಂಪ್ರೂವ್ಮೆಂಟ್ ಟಿಪ್ಸ್ಗಳು ಬೇಕಾಗಿತ್ತು ಅಂತಂದರೆ, ಅಥವಾ ನಿಮ್ಗೆ ಯಾವುದೇ ರೀತಿಯ ಜೀವನದಲ್ಲಿ ಒಂದು ಡೌಟ್ಸ್ ಇದ್ದಾಗ ಅದನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಇವರಿಗೆ ನಾನು ಹೇಳ್ತೀನಿ. ಸೊ ಅದ್ರ ಮೂಲಕ ನಿಮಗೆ ಆನ್ಸರ್ ಸಿಗ್ಬೋದು ಅಂತ. ನನಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ನನ್ನ ಫ್ರೆಂಡ್ಸಿಗೆ ಕೂಡ ರೆಫರ್ ಮಾಡಿದ್ದೀನಿ. ಸೊ ಅವ್ರಿಗೂ ಹೆಲ್ಪ್ ಆಗಿದೆ ತುಂಬ ಜನರಿಗೆ. ಸ್ಟೂಡೆಂಟ್ಸ್ಗಳೆಲ್ಲ ಕೇಳ್ತಾ ಇರ್ತಾರೆ. ಸೊ ಎಲ್ರದ್ದು ಒಂದು ಒಪಿನಿಯನ್ ಅಂದರೆ ಸರ್ ಕರೆಕ್ಟಾಗಿರೋ ಒಂದು ಸೊಲ್ಯೂಷನ್ನ ಕೊಡ್ತಾರೆ ಅಂತ. ಸೊ ಹಾಗಾಗಿ ಕಮೆಂಟ್ ಮಾಡಿ, ನೆಕ್ಸ್ಟ್ ನಾವು ವ್ಲಾಗಲ್ಲಿ ಅದ್ರ ಬಗ್ಗೆ ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ.
ಒಂದು ಥಿಂಗ್ ಆ್ಯಡ್ ಮಾಡ್ತೀನಿ, ಇಲ್ಲಿ ಯಾವುದೇ ರೀತಿಯ ಸಬ್ಜೆಕ್ಟ್ ಕ್ವರೀಸ್ ಬೇಡ.
ಸರಿ,
ಸಬ್ಜೆಕ್ಟ್ ವೈಸ್ ಕ್ವರೀಸ್ ಬೇಡ.
ಹಾಂ ಸರ್ ಬಂದ್ಬಿಟ್ಟು ಸ್ಟೂಡೆಂಟ್ಸ್ ಎಲ್ಲ ನೋಡ್ತಾ ಇರ್ತೀರಾ, ನಮಗೆ ಇದು ಹೇಗೆ ಸಮ್ಮು, ಇದ್ರದ್ದು ಆನ್ಸರ್ ಹೇಗೆ, ಇದ್ರದ್ದು ಸಬ್ಜೆಕ್ಟ್ ಹೇಳಿ, ಅದ್ರ ಆ ಥರದ್ದಲ್ಲ, ಲೈಫ್ ಬಗ್ಗೆ ನಿಮ್ಮ ಲೈಫಲ್ಲಿ ಯಾವುದೇ ರೀತಿಯ ಯಾವುದನ್ನ ನೀವು ಅವ್ರಿಗೆ ಡೈರೆಕ್ಟಾಗಿ ಕೇಳೋಕ್ಕಾಗಿರಲ್ವೋ ಅಂತಹದ್ದು ಕ್ವಶನ್ ಆಗಿರ್ಬೋದು, ಅಥವಾ ಸ್ಟೂಡೆಂಟ್ಸನ್ನು ಹೊರತುಪಡಿಸಿ ಬೇರೆ ಯಾರೇ ಆಗಿರ್ಬೋದು, ನಿಮ್ಗೆ ಯಾವುದಾದ್ರೂ ಒಂದು ಲೈಫ್ ಬಗ್ಗೆ ಡೌಟ್ ಇದ್ದಾಗ ನೀವು ಅದನ್ನು ಕೇಳ್ಕೊಬೋದು. ಸರ್, ಹಾಗಿದ್ರೆ ಇನ್ನು ಮುಂದೆ ನಮ್ಮ ಜೊತೆ ಜರ್ನಿ ಸ್ಟಾರ್ಟ್ ಮಾಡ್ತೀರಾ ನೀವು?
ಡೆಫಿನೆಟಾಗಿ ಮಾಡೋಣ.
ಓಕೆ ಸರ್, ಹಾಗಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. So thank you sir, bye bye.
Thank you.